ಇದು 10 ಫೀಟ್ ಗುಮ್ಮತ್ ಸರ್.
ಅಷ್ಟೇ ಸರ್? 10 ಫೀಟ್ ರೀ?
10 ಫೀಟ್ ಸರ್.
ಹ್ಮ್.
ಈಗ ಇರೋದು ನೀರು 6 ಫೀಟ್.
ಓಹೋ.
3 ಪಂಪ್ ನಿಮ್ಮ ಎದುರಿಗೆ ಕಾಣಿಸ್ತಾ ಇದೆ, 3 ಪೈಪ್ ಇದೆ ಸರ್.
ಹೌದ್ರಿ.
ಎಷ್ಟು ಕಂಟಿನ್ಯೂ ಚಾಲು ಇಟ್ರು ನೀರು ಸವೆಲ್ ಸರ್. ಮಳೆಗಾಲದಲ್ಲಿ ಓವರ್ ಫ್ಲೋ ಆಗ್ತಾವ ಅಂತ ಹೇಳಿ 3 ಪಂಪ್ ನಾವು ಚಾಲು ಮಾಡಿ ಬಾಜು ಒಂದು ನಾಲಿ ಬರ್ತದೆ ಸರ್, ಇದು ನಾಲಿ ಬಿಡ್ತಾ ಇರ್ತೀವಿ, ಹೊರಗಡೆ ಕಳಿಸ್ತೀವಿ ಸರ್.
ಹೊರಗಡೆ ಕಳಿಸ್ತೀರಿ ನೀರು?
ನೀರ್ ಏನಪ್ಪಾ ಅಂತಂದ್ರೆ 25 ಬೈ 75 ಅದ ಸರ್.
ಅಷ್ಟು
ಇದು ಇದರಲ್ಲಿ ಸುಮಾರು 500 ಮೊಟ್ಟೆವರೆಗೂ ನಾವು ಮೇಯಿಸ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ಅಷ್ಟು ದೊಡ್ಡ ಅಷ್ಟು ದೊಡ್ಡ ಶೆಡ್ ಇದೆ ಸರ್.
500 ಮೊಟ್ಟೆ ಮೇಯಿಸ್ಬೋದು. ಹ್ಮ್ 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 ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಒಬ್ಬ ವಿಶೇಷ ರೈತರನ್ನ ಪರಿಚಯ ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ.
ನನ್ನ ಹೆಸರು ಸುಧಾಕರ್ ಕುಲಕರ್ಣಿ ಅಂತ.
ಹಾಂ ಸರ್.
ನಮ್ಮ ಪ್ರಾಪರ್ ಸೇಡಮ್.
ಹಾಂ
ನಾವು ಈಗ ಇರೋದು ಕುರುಕುಂಟ ವಿಲೇಜ್.
ಹಾಂ ಹಾಂ ಹಾಂ
ಇಲ್ಲಿ ಒಂದು 5 ಎಕರೆ ನಾನು ಲ್ಯಾಂಡ್ ತೊಗೊಂಡು ಪರ್ಚೇಸ್ ಮಾಡಿ ಇದು ರೇಷ್ಮೆ ತೋಟ ಮಾಡ್ಬೇಕಂತ ಫಸ್ಟ್ 2 ಸರ್ತಿ ಬಾಳೆ ಹಾಕಿದ್ದೆ.
ಹಾಂ ಸರ್.
ಒಂದು ಬಾಳೆ ಫಾಯ್ದಾ ಆಯ್ತು, ಸೆಕೆಂಡು ಅಷ್ಟೇ ನಾರ್ಮಲ್ ಆಯ್ತು. ಮೂರನೇ ಸರ್ತಿ ಬೇಡ, ಇದು ಬೇರೆದೇನು ಯೋಚನೆ ಮಾಡೋಣ ಅಂತ ಹೇಳಿ ರೇಷ್ಮೆ ಬಂದೆ ಸರ್.
ರೇಷ್ಮೆಗೆ ಬಂದಿರಿ ಸರ್. ಹಾಂ ಹಾಂ. ಟೋಟಲ್ 5 ಎಕರೆ ಲ್ಯಾಂಡ್ ಅದ ಸರ್ ಇಲ್ಲಿ.
ಇದು 5 ಎಕರೆ ಲ್ಯಾಂಡ್.
ಹಾಂ ಹಾಂ. ಹಸುಗಳು ಎಷ್ಟಿದಾವೆ ಸರ್?
ಒಂದು 30 ಅದಾವ ಸರ್ ಹಸು.
30 ಹಸುಗಳು. ಇಲ್ಲಿ ಎತ್ತುಗಳ ಸರ್?
ಇಲ್ಲಿ ಎತ್ತುಗಳು ತೋಟಕ್ಕೆ ಏನಪ್ಪ ಅಂದ್ರೆ ಇಲ್ಲಿ ಎತ್ತು
ಹ್ಞೂ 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 ಹ್ಞೂ. ಸರ್, ಹಸುಗಳನ್ನೆಲ್ಲ ಯಾವ ಥರ ಮೇಂಟೈನ್ ಮಾಡ್ತೀರಿ? ಅದಕ್ಕೆ ಮೇವೆಲ್ಲ ಯಾವ ಥರ?
ಮೇವು ಅದೇ ಜೋಳದ ಇದು ಆಮೇಲೆ ಕಣಿಕೆ, ಆಮೇಲೆ ತೊಗರಿ ಹೊಟ್ಟು.
ಕಣಿಕೆ. ಹ್ಞೂ ಹ್ಞೂ.
ಬೆಳಗ್ಗೆ ಕಾಯ್ಲಕ್ಕೆ ಹೋಗ್ತಾರೆ ಬೆಳಗ್ಗೆ.
ಬೆಳಿಗ್ಗೆ ಸಾಯಂಕಾಲ ಕಾಯ್ಲಕ್ಕೆ ಹೋಗ್ತವೆ.
ಅಲ್ಲಿಂದ ಬೆಳಗ್ಗೆ ಚುನ್ನಿ ಇಡ್ತೀವಲ್ರಿ, ಎಲ್ಲ ಮಿಕ್ಸ್ ಆಗಿದ್ದು ಎಲ್ಲ ದಾಣಿ ಒಡಿಸಿ ಚುನ್ನಿ ಇಡ್ತೀವಿ.
ಹ್ಞೂ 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 ಹ್ಞೂ. ಸರ್, ಅದ್ರದ್ದು ಹಾಲೆಲ್ಲ ಯಾವ ಥರ ಬಳಕೆ ಮಾಡ್ತೀರಿ? ಮನೆಗೆ ಮಾಡ್ತೀರಾ, ಮಾರಾಟ ಮಾಡ್ತೀರಾ?
ಹಾಲು ಇಲ್ಲ ಇಲ್ಲ, ಮನೆಗೆ.
ಮನೆಗೆ. ಹ್ಞೂ ಹ್ಞೂ. ಟೋಟಲ್ 30 ಹಸುಗಳಿದಾವೆ ಸರ್.
ಹಾಂ, ಎಲ್ಲ ಸೇರಿ ಚಿಕ್ಕ ದೊಡ್ಡ ಎಲ್ಲ ಸೇರಿ 30.
ಹ್ಞೂ ಹ್ಞೂ. ಸರ್, ಅದ್ರದ್ದೆಲ್ಲ ಗೋಮೂತ್ರ ಆಗಲಿ ಸಗಣಿ ಆಗಲಿ ಯಾವ ಥರ ಬಳಕೆ ಮಾಡ್ತೀರಿ?
ಸಗಣಿ ಒಯ್ದು ತಿಪ್ಪೆಯಲ್ಲಿ ಹಾಕ್ತೀವಿ ಸರ್.
ಹ್ಞೂ, ಅದನ್ನ ತಂದು ತೋಟಕ್ಕೆ.
ಅಲ್ಲಿ ತೋಟಕ್ಕೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಇಲ್ಲ ಆ ಸೈಡ್ ತಂದು ಹಾಕಿವಿ. 6 ತಿಂಗಳಲ್ಲಿ ಒಂದು 10 ಟ್ರಾಲಿ ಆಗುತ್ತೆ
ಹ್ಞೂ. ಅದೆಲ್ಲ ಕಾಂಪೋಸ್ಟ್ ಆದ್ಮೇಲೆ ತೋಟಕ್ಕೆ ಬಳಕೆ ಮಾಡ್ತಾರೆ.
ತೋಟಕ್ಕೆ ಬಳಕೆ ಮಾಡಿ.
ಹ್ಞೂ ಹ್ಞೂ. ದನಗಳಿಂದ ಅನುಕೂಲ ಆಗ್ಯದ ಸರ್.
ಅನುಕೂಲ ಆಗ್ಯದ ಸರ್, ಅದು
ಹ್ಞೂ ಹ್ಞೂ. ಯಾಕಂದ್ರೆ ಇವತ್ತಿನ ದಿನದಾಗ ಅದನ್ನ ಮೇಂಟೈನ್ ಮಾಡೋದೇ ಕಷ್ಟ ಅಂತೇಳಿ ಸುಮಾರು ಜನ ಮಾರಾಟ ಮಾಡ್ತಾರೆ ಸರ್.
ಕಷ್ಟ. ಏ ಇಲ್ಲ ಇಲ್ಲ, ನಾವೇನು ಹಂಗೇನು ಮಾರಾಟ ಮಾಡಿಲ್ಲ ಸರ್.
ಹ್ಞೂ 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 ಹ್ಞೂ. ಎಷ್ಟು ಎಕರೆದಲ್ಲಿ ರೇಷ್ಮೆ ಮಾಡಿರಿ ಸರ್?
5 ಎಕರೆದಲ್ಲಿ ಮಾಡಿದ್ವಿ ಸರ್.
5 ಎಕರೆದಲ್ಲಿ ರೇಷ್ಮೆ ಮಾಡಿರಿ. ಈಗ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಇದು 1 ವರ್ಷ ಆಯ್ತು ಸರ್.
ಹ್ಞೂ. ಈಗ ಎಷ್ಟು ಬೆಳೆ ತೆಗೆದ್ರಿ ಸರ್ ರೇಷ್ಮೆ?
ಇದು 4 ಬೆಳೆ ತೆಗೆದ್ವಿ ಸರ್.
4 ಬೆಳೆ ತೆಗೆದ್ರಿ. ಹೆಂಗ್ ಅನ್ಸುತ್ತೆ ಸರ್? ಯಾಕಂದ್ರೆ ಸುಮಾರು ಜನ ರೇಷ್ಮೆ ಮಾಡಿ ನಾ ಅರ್ಧಕ್ಕೆ ಕೈ ಬಿಟ್ಟವ್ರು ಭಾಳ ಜನ ಇದಾರೆ.
ಇಲ್ಲ, ಮೊದಲನೇ ಸ್ವಲ್ಪ ಇದು ಪ್ರಾಕ್ಟೀಸ್ ಆಗೋದು ಹೋಗ್ಬೇಕು. ನಮಗೂ ಮೊದಲನೇ ಸರ್ತಿ ಸ್ವಲ್ಪ ಇದು ಆಗಲಿಲ್ಲ. ಮೊದಲನೇ ಸರ್ತಿ ಪ್ರಾಫಿಟ್ ಬಂತು ಸರ್. ಎರಡನೇ ಸೆಕೆಂಡ್ ಥರ್ಡ್ ಟೈಮ್ನಾಗ ಏನಪ್ಪ ಅಂದ್ರೆ ಮಳೆ ಜಾಸ್ತಿ ಬಂತಲ್ರಿ, ಹಾಲು ರೋಗ ಅಂತ ಬಂದು ಹುಳಗಳಿಗೆ ಕಂಟಿನ್ಯೂ ಇವು ಎಲೆಗಳ ಮೇಲೆ ನೀರ್ ಬಿದ್ದು ಅದು ಅದೇ ಇವು ಅವಕ್ಕೆ ಮೇವು ಹಾಕ್ಬೇಕಾದ್ರೆ ಹಸಿ ಇರಬಾರ್ದು, ಎಲೆ ಒಣಗಿದ ಎಲೆ ಇರಬೇಕು.
ಹ್ಮ್ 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 ಹ್ಮ್
ಮಳೆನೇ ಬರ್ತಾ ಇತ್ತು, ಇನ್ನೇನೋಣ ಅಂತೇಳಿ ಹಂಗೆ ಹಾಕ್ತಿದ್ವಿ, ಆದಷ್ಟು ಆಗ್ಲಿ ಅಂತ ಹೇಳಿ.
ಹ್ಮ್. ಅದು ಲಾಸ್ ಆಯ್ತು. ಹ್ಮ್ ಹ್ಮ್ ಹ್ಮ್.
ಅದು ಲಾಸ್ ಆಯ್ತು.
ಈ ಸರ್
ಈ ರೇಷ್ಮೆ ಕೃಷಿಗೆ ಯಾವ ತರ ಬಂದ್ರಿ? ಇದಕ್ಕ ಅನುಭವ ಬೇಕು, ಟ್ರೈನಿಂಗ್ ಬೇಕು, ಅದನ್ನ ಯಾವ ತರ ಪಡ್ಕೊಂಡ್ರಿ ಸರ್?
ನಮ್ಮ ಒಬ್ಬ ಆಳ್ಮಗ ಇದಾನ್ರಿ, ಅವ ರೇಷ್ಮೆ ಮಾಡ್ದವನ ಇದಾನ.
ಹ್ಮ್. ಹ್ಮ್ ಹ್ಮ್.
ಅವನಿಗೆ ಹೇಳ್ದೆ ರೇಷ್ಮೆ ಹಚ್ಚೋಣ, ಏನೇನ ಆಗ್ಲಿ ರೇಷ್ಮೆ ಹಚ್ಚಿ ಏನಪ್ಪ ಅಂದ್ರೆ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್.
ಸರಿ ರೀ ಅಂತಂದ.
ಸರ್, ಇದು ಹಿಪ್ಪನೇರಳೆ ಯಾವ ವೆರೈಟಿ ಅದ ಸರ್?
ಇದು V1 ಅಂತ ಬರುತ್ತೆ.
V1. ಏನ್ ಯಾವ ತರ ಸಾಲು ಇಟ್ಕೊಂಡ್ರಿ ಸರ್ ಇದು?
4 by 4 sir ಇದು.
4 by 4.
4 ಒಂದು ಮರ.
ಹ್ಮ್ ಹ್ಮ್ ಹ್ಮ್.
ಇದು ಮರ ನಾವು ತಂದಿರೋದು ಪಾವಡ್ನಿಂದ.
ಪಾವಗಡ. ಹ್ಮ್ ಹ್ಮ್. ಏನ್ ಸ್ಪೆಷಲ್ ಸರ್ ಇದು ಅಲ್ಲಿ?
ಅಲ್ಲಿ ಅಂದ್ರೆ ಅಲ್ಲಿ ಇವು ಅಗಿ ಸಿಗಬೇಕಾದ್ರೆ ಇದ್ರದ್ದು ಅಗಿ ಬರ್ತಾವಲ್ಲ ಸರ್, ಸಣ್ಣ ಇವು ಬೇರೆದು ಯಾವುದೇ ಆಗಲಿ ತೆಂಗಿನ ಅಗಿ ಅವು ಅಂತ ಕೊಡ್ತಾರಲ್ಲ, ಅವು ಕಾಸ್ಟ್ಲಿ ಬೀಳ್ತಾವ ಸರ್.
ಹ್ಮ್.
ಇವು ಅಲ್ಲಿಂದ ಒಂದು ಕಟ್ಟಿಗೆ ಇರ್ತಾವ, ಅವು ತಂದ್ರೆ ಏನಪ್ಪಾ ಅಂತಂದ್ರೆ ಗ್ಯಾರಂಟಿ ಇರ್ತದೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು 1 ರೂಪಾಯಿಗೆ ಒಂದು ಈಚ್ ಬೀಳ್ತದೆ. ನಮ್ಗೆ ಇಲ್ಲಿ ಬಂದು ಮುಟ್ಟಕ್ಕೆ ಇನ್ನೊಂದು ರೂಪಾಯಿ, 2 ರೂಪಾಯಿದಲ್ಲಿ
2 ರೂಪಾಯಿ ಆಗ್ತದೆ. ಅದೇ ಸಸಿ ತಗೋಬೇಕಂದ್ರೆ ಇಲ್ಲಿ ಕಾಸ್ಟ್ಲಿ ಸಿಗ್ತದೆ.
ಕಾಸ್ಟ್ಲಿ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್.
8 ರೂಪಾಯಿ ಆಗುತ್ತೆ ಸರ್.
8 ರೂಪಾಯಿ ಆಗುತ್ತೆ. ಅದಕ್ಕೆ ಅಲ್ಲಿಂದ ಕಡ್ಡಿ ತಂದು ನೀವು ಪ್ಲಾಂಟೇಶನ್ ಮಾಡಿರಿ.
ನೀವು ಪ್ಲಾಂಟೇಶನ್ ಮಾಡಿ.
ಓಹೋ ಹೋ. ಈಗ ಎಷ್ಟು ಕಟಿಂಗ್ ಆಗ್ಯಾವ ಸರ್ ಇದ್ರಾಗ?
ಇದು ಈಗ 6 ಕಟಿಂಗ್ ಆಗ್ಯದ ಸರ್.
6 ಕಟಿಂಗ್. ಈಗ ಮತ್ತೆ ಬರ್ತಾ ಇದೆ.
ಹಾಂ, ಬರ್ತಾ ಇದೆ.
ಸರ್, ಇದ್ರಾಗ ಏನು ಕೀಟ ರೋಗ ಏನಾದ್ರು ಬರ್ತಾವ?
ಇದಕ್ಕೇನಿಲ್ಲ ಸರ್, ಕೀಟ ರೋಗದ ಬಾಧೆ ಏನೂ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಇದಕ್ಕೇನಪ್ಪ ಅಂದ್ರೆ ಅದೇ ಮನೆ ಗೊಬ್ಬರ, ಹೆಂಡಿ ತಿಪ್ಪೆ ಗೊಬ್ಬರ ಹಾಕಬೇಕು.
ಹ್ಮ್.
ನೆಕ್ಸ್ಟು ಏನಪ್ಪ ಅಂದ್ರೆ DAP potash ಅದು.
ಈ ತರದೆಲ್ಲ ಕೊಡ್ತೀರಿ.
ಹಾಂ,
ಹ್ಮ್ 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 ಹ್ಮ್. ಸರ್, ನೀರಿನ ನಿರ್ವಹಣೆ ಯಾವ ತರ ಮಾಡ್ರಿ ಇದಕ್ಕೆ?
ನಾವು ಡ್ರಿಪ್ ಇದೆ ಸರ್. ಮಳೆಗಾಲ ಬಂತಂತೇಳಿ ಡ್ರಿಪ್ ತೆಗ್ದೀವಿ. ಈಗ ಇನ್ನೂ ಡ್ರಿಪ್ ಕುಡ್ಸಿಲ್ಲ ಇನ್ನ.
ಹ್ಮ್ ಹ್ಮ್.
ಡ್ರಿಪ್ ಹಾಂ, ಡ್ರಿಪ್.
ಬ್ಯಾಸಿಗೆ ಡ್ರಿಪ್ ಮಾಡ್ಬಿಡ್ತೀರಿ. ನೀರಿನ ವ್ಯವಸ್ಥೆ ಎಲ್ಲ ಯಾವ ತರ ಮಾಡ್ಕೊಂಡ್ರಿ ಸರ್? ನೀರು ಯಾವ ತರ ಅನುಕೂಲ?
ಇದು ಬಾವಿ ಇದೆ ಸರ್.
ಬಾವಿ ಇದೆ.
ಹಾಂ,
ಯಾಕಂದ್ರೆ ಈ ಭಾಗದಲ್ಲಿ ನೀರಿಂದು ಬಹಳ ಸಮಸ್ಯೆ.
ಎಲ್ಲೆಲ್ಲ ಇಲ್ಲಿ ನಮ್ಮಲ್ಲಿ ಇದು ಚಿಕ್ಕದೇ ಇದೆ ಸರ್ ಬಾವಿ. 3 ಪಂಪ್ ಸೆಟ್ ಆದ್ರೂ ನೀರು ಖಾಲಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ನೀರು ಇರೋದು ಸುಮಾರು 6 ಫೀಟ್ವರೆಗೂ ಇರುತ್ತೆ ನೀರು.
ಹ್ಮ್ ಹ್ಮ್ ಹ್ಮ್.
ನೀವು ಕಂಟಿನ್ಯೂ 3 ಪಂಪ್ ಆದ್ರೂ ಬಾವಿ ಸವಿಯಲ್ಲ.
ಹ್ಮ್ ಹ್ಮ್. ನೀರಿನ ಅನುಕೂಲ ಚೆನ್ನಾಗೈತೆ ಸರ್.
ಚೆನ್ನಾಗೈತೆ ಸರ್.
ಹೋ ಹೋ ಹೋ. ಸರ್, ಬಾರ್ಡ್ರಲ್ಲಿ ಸುಮಾರು ಗಿಡಗಳು ಕಾಣ್ತವೆ, ಏನೇನ್ ಗಿಡಗಳು ಹಾಕೊಂಡ್ರಿ ಸರ್?
ಹ್ಞೂ ಸರ್, 18 ವೆರೈಟಿ. ನಂದೇನು ಒಂದು ಉದ್ದೇಶ ಅಂದ್ರೆ ಯಾವ ಸೀಸನ್ದಾಗ ಬಂದ್ರು ನಮ್ಗೆ ತಿನ್ನಕ್ಕೆ ಹಣ್ಣು ಬೇಕು.
ಹ್ಮ್.
ಎಲ್ಲ ಸೀಸನ್ಗೂ ಇದ್ರ ಲೆಕ್ಕದ ಮೇಲೆ ಹಾಕ್ತೀನಿ ಸರ್ ಎಲ್ಲ.
ಸರ್, ಇದು ಶೆಡ್ ಯಾವ ಸೈಜ್ ಅಲ್ಲಿ ನಿರ್ಮಾಣ ಮಾಡ್ಕೊಂಡ್ರಿ? ಇದಕ್ಕೆ ಸರ್ಕಾರದಿಂದ ಸಹಾಯಧನ ಏನಾದ್ರು ಕೊಟ್ರ ಸರ್?
ಸಹಾಯಧನ ಒಂದು ಇದು ಸೈಜು ಏನಪ್ಪಾ ಅಂತಂದ್ರೆ 25 ಬೈ 75 ಅದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಸುಮಾರು 500 ಮೊಟ್ಟೆವರೆಗೂ ನಾವು ಮೇಯಿಸ್ಕೋಬೋದು. ಅಷ್ಟು ದೊಡ್ಡ ಅಷ್ಟು ದೊಡ್ಡ ಶೆಡ್ ಇದೆ ಸರ್.
500 ಮೊಟ್ಟೆ ಮೇಯಿಸ್ಬೋದು. ಹ್ಮ್ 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 ಹ್ಮ್. ಇದಕ್ಕೆ ಸರ್ಕಾರದಿಂದ ಏನಾದ್ರು ಸಹಾಯಧನ ಸಿಕ್ಕದ?
1 ಲಕ್ಷ ರೂಪಾಯಿ ಇದು ಕೊಟ್ಟರು ಸರ್.
ಎಷ್ಟು ಖರ್ಚು ಬಂದದ ಸರ್ ಇದಕ್ಕೆ?
ಇದಕ್ಕೆ 9.5 ಲಕ್ಷ ಬಂದ ನೋಡಿ ಸರ್.
9.5 ಲಕ್ಷ.
ಶೆಡ್ಡಿನ 1 ಲಕ್ಷ ಸಹಾಯ.
ಸರ್ಕಾರದಿಂದ ಬರೀ 1 ಲಕ್ಷ ಸಹಾಯಧನ ಸಿಕ್ಕದ. ಹ್ಮ್ ಹ್ಮ್ ಹ್ಮ್. ಸರ್, ಈಗ ಮೇನ್ ಆಗಿ ಏನೇನು ನಿರ್ವಹಣೆ ಮಾಡ್ಬೇಕಾಗ್ತದೆ ಸರ್?
ಮೊಟ್ಟೆ ಮೊದಲನೇ ಜ್ವರ ಅಂತಂತಾರ್ರಿ, ಅದು ಪಾಸ್ ಆದ್ಮೇಲೆ ನಮ್ಮಲ್ಲಿ ಎರಡನೇ ಜ್ವರಕ್ಕೆ ನಮ್ಮಲ್ಲಿ ಕಳಿಸಿರ್ತಾರ.
ಹಾಂ ಸರ್. ಹ್ಮ್.
ಅಂದ್ರ ಇದ್ರದ ಆಯುಸ್ಸು 27 ದಿವ್ಸ ರೀ.
ಹ್ಮ್.
ಅವು ಮೊಟ್ಟೆ ಅದು ಮರಿ ಹುಟ್ಟದಾಗ ನಡೆದು.
ಹ್ಮ್.
ಮೊದಲನೇ ಜ್ವರ ಅಂದ್ರೆ 5 ದಿನಕ್ಕೆ ಬರ್ತದ್ರಿ.
ಹ್ಮ್.
ಅದು ಬಂದ್ಮೇಲೆ ಅವ್ರು ಕಂಟ್ರೋಲ್ ಮಾಡಿರ್ತಾರೆ. ಎರಡನೇ ಜ್ವರ 10 ದಿವ್ಸಕ್ಕೆ ಬಂದಿರ್ತದ. ಅದಕ್ಕೆ ಅವ್ರು ಕಂಟ್ರೋಲ್ ಮಾಡಿ ಏನಪ್ಪಾ ಅಂದ್ರ ಜ್ವರ ಇದ್ದಾಗೆ ನಮಗೆ ತಂದು ಕೊಟ್ಟು ಬಿಡ್ತಾರೆ 10ನೇ ದಿವ್ಸಕ್ಕೆ.
ಹ್ಮ್.
ನಮ್ಮ ಹತ್ರ ಏನಪ್ಪಾ ಅಂದ್ರೆ 17 ದಿವ್ಸ ಇರ್ತಾವ್ರಿ ಹುಳ.
ಹ್ಮ್. 17 ದಿವಸ.
17 ದಿವಸ ನಾವು ಮೇವು ಹಾಕಿ.
ಸ್ಟಾರ್ಟಿಂಗ್ನಾಗ ಮೇವು ಇದೇ ಟೈಪ್ ಹಾಕ್ತಿರೋ ಏನು ಕಟ್ ಮಾಡಿ ಹಾಕ್ತೀರಿ ಸರ್ ನೀವು?
ಇಲ್ಲ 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 ಇಲ್ಲ, ಇದೇ ಟೈಪ್ ದಂಟು ಈ ಟೈಪ್ ಇರ್ತದಲ್ಲ ಸರ್, ಇದು ದಂಟಿನ ಜೊತೆಗೆ ಹಿಂಗೆ ಹಿಂಗೆ ತಂದು ಹಾಕ್ಬಿಡು.
ದಂಟಿನ ಜೊತೆಗೆ ಹಾಕ್ತೀರಿ. ಹಾಂ ಹಾಂ. ಹಾಂ ಹಾಂ ಹಾಂ.
ಇಲ್ಲ ನೋಡಿ,
ಒಂದು ಹುಳ ಇದೆ ಸರ್. ಅದಾದ್ಮೇಲೆ ಸರ್?
ಅದಾದ್ಮೇಲೆ ಎರಡನೇ ಜ್ವರ ಅಂತ ಬರ್ತದೆ ಸರ್. ಮೂರನೇ ಜ್ವರದವರೆಗೂ 3 ದಿವ್ಸ ಮೇವು ಹಾಕೋದು, ಮತ್ತೆ 2 ದಿನ ರೆಸ್ಟ್.
ಹ್ಮ್ ಹ್ಮ್ ಹ್ಮ್.
ಅವು ಅದ್ ಜ್ವರ ಅಂದ್ರೆ ಅವಕ್ಕೆ ಪೊರೆ ಬಂದಿರ್ತಾವ, ಹಾವಿಗೆ ಹೆಂಗ್ ಪೊರೆ ಬಂದಿರ್ತಾವಲ್ರಿ, ಆ ಪೊರೆ ಬಿಚ್ಕೋ ಸಲುವಾಗಿ ಏನಪ್ಪಾ ಅಂತಂದ್ರ ಅದು ಜ್ವರಕ್ಕೆ ಅಂತೇಳಿ ಹೇಳ್ತಾರ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಸರ್.
ಮೂರನೇ ಜ್ವರ, ನಾಲ್ಕನೇ ಜ್ವರ ಆದ್ಮೇಲೆ ಮೇವು ಜಾಸ್ತಿ ಬೇಕಾಗುತ್ತೆ ಸರ್.
ಹ್ಮ್.
ಸುಮಾರು 500 ಮೊಟ್ಟೆ ಹಾಕಿ 400 ಮೊಟ್ಟೆವರೆಗೂ ನಾನು ಮೇಯ್ಸೀನಿ ಸರ್. 400 ಮೊಟ್ಟೆ ಮೇಯಿಸ್ಬೇಕಾದ್ರ ಒಂದು ಟ್ರಿಪ್ಪಿಗೆ ಸುಮಾರು ಒಂದು ಟ್ರಾಲಿ, ಒಂದು ಟ್ರ್ಯಾಕ್ಟರ್ ನಾವು ಕಣಕಿ ತರ್ತೀವಲ್ರಿ, ಆ ಸೈಜ್ನಷ್ಟು ಸೊಪ್ಪು ಏನಪ್ಪ ಅಂದ್ರೆ ತಿಂತಾವೆ.
ಹ್ಮ್. ಇವಕ್ ಬೇಕ್ರಿ.
ಬೆಳಿಗ್ಗೆ ಅಷ್ಟು, ಸಾಯಂಕಾಲ ಅಷ್ಟು.
ಹ್ಮ್ ಹ್ಮ್. ಸರ್, ಮೇನ್ ಆಗಿ ಈ ರೇಷ್ಮೆ ಮನೆಯಲ್ಲಿ ಏನೇನು ಗಮನ ಕೊಡ್ಬೇಕು?
ಇದ್ರದ್ದು ಯಾವುದು ಸ್ಮೆಲ್ ಬರಬಾರ್ದು. ಡಿಯೋಡ್ರೆಂಟ್ ಮೊದಲು ಮಾಡಿ ನಾವು ಹೊಡ್ಕೊಂಡು ಇಲ್ಲಿ ಒಳಗಡೆ ಬರಬಾರ್ದು, ಯಾವುದೂ ಸ್ಮೆಲ್ ಇರಬಾರ್ದು ಇದರಲ್ಲಿ.
ಬರಬಾರ್ದು. ಹ್ಮ್ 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 ಹ್ಮ್
ಇದಕ್ಕೆ ಏನ್ ನಿರ್ವಹಣೆ ಅಂದ್ರೆ ಬ್ಲೀಚಿಂಗ್ ಪೌಡ್ರು, ಸುಣ್ಣ
ಹ್ಮ್. ಅದನ್ನ ಅಪ್ಲೈ ಮಾಡ್ತಾ ಇರ್ಬೇಕು.
ಮಾಡ್ತಾ ಇರ್.
ಈಗ ಎಲ್ಲರೂ ಸುತ್ತಲೂ ಗೋಡೆ ಕಟ್ಟಿರ್ತಾರೆ, ನೀವು ಬರೀ ಶೇಡ್ ನೆಟ್ ಹಾಕಿರಿ, ಇದ್ರಲ್ಲೂ ಮೇಂಟೈನ್ ಮಾಡ್ಬೋದಾ ಸರ್?
ಇದರಲ್ಲೂ ಮೇಂಟೈನ್ ಮಾಡ್ಬೋದು ಸರ್,
ಹ್ಮ್ ಹ್ಮ್. ಇದರಲ್ಲಾದ್ರೆ ಗಾಳಿ ಬೆಳಕು ಚೆನ್ನಾಗಿ ಪಾಸ್ ಆಗ್ತದೆ.
ಚೆನ್ನಾಗಿ ಬರ್ತದೆ.
ಹ್ಮ್.
ಅದ್ರ ಇದೇನು ಮಳೆ, ಇದು ಚಳಿಗಾಲದಲ್ಲೇ ಸ್ವಲ್ಪ ತ್ರಾಸ ರೀ.
ಇದು ಒಂಥರ ಒಳ್ಳೆ ಐಡಿಯಾನೇ. ಹ್ಮ್
ಜಲ್ದಿ ಇವು ಕೋಲ್ಡಿಗೆ ಸ್ವಲ್ಪ ತಾಳಲ್ರಿ ಇವು.
ಹ್ಮ್
ಅದ್ರಗೋಸ್ಕರ ಆ ಟೈಮಿಗೆ ಮೇವು ಸ್ವಲ್ಪ ಜಾಸ್ತಿ ತಿಂತಾವ್ರಿ.
ಹ್ಮ್. ಈ ಅದಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ಕೊಂಡ್ರಿ ಸರ್ ಚಳಿಗಾಲಕ್ಕೆ?
ಚಳಿಗಾಲಕ್ಕೆ ಇದೇ ತಟ್ಟು ಇದೆಲ್ಲ ಹಾಕಿ ಕ್ಲೋಸ್ ಮಾಡ್ತೀವ್ರಿ. ಅಂದ್ರೆ ಏರ್ ಬರ್ತಿರ್ಬೇಕು, ಹೋಗ್ತಿರ್ಬೇಕು. ಫೋಕಸ್ಗಳು ಹಚ್ಚಬೇಕು, ಒಂದ್ 4 ಫೋಕಸ್ಸು ಟೆಂಪ್ರೇಚರ್ ಬರ್ಲಿಕ್ಕೆ ಮೇಂಟೈನ್
ಹ್ಮ್ ಹ್ಮ್. ಸ್ವಲ್ಪ ಟೆಂಪ್ರೇಚರ್ ಬರ್ತದೆ. ಹ್ಮ್ ಹ್ಮ್. ಈ ತರ ಮೇಂಟೈನ್ ಮಾಡ್ತಾ ಇದ್ರಿ. ಈ ಕಟ್ಟಡ ಮಾಡ್ಬೇಕಂದ್ರೆ ಖರ್ಚು ಭಾಳ ಬರ್ತದೆ ಸರ್.
ಭಾಳ ಬರ್ತದೆ ಸರ್.
ಇಲ್ಲಿ ಕೆಳಗೆಲ್ಲ ಆಯಿಲ್ ಹಾಕಿದ್ರಲ್ಲ ಸರ್, ಇದೇನ್ ಸರ್?
ಆ ಇರುವೆ ಏನಪ್ಪಾ ಅಂದ್ರೆ ಮೇಲ್ಗಡೆ ಏರ್ಬಾರ್ದು ಅಂತೇಳಿ.
ಹ್ಮ್ ಹ್ಮ್. ಈ ಆಯಿಲ್ ಸ್ಮೆಲ್ಲಿಗೆ ಏನು ತೊಂದರೆ ಆಗಲ್ಲ?
ಇಲ್ಲ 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 ತೊಂದರೆ
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ರೇಷ್ಮೆ ಕೃಷಿಯಿಂದ ಆದಾಯ ಪಡೆದ್ರಿ ಸರ್.
ಆದಾಯ
ಯಾರ್ ಬೇಕಾದ್ರೂ ಮಾಡ್ಬೋದಂತೀರಿ.
ಈ ಯಾರು ಬೇಕಾದ್ರೂ ಮಾಡ್ಬೋದು.
ಯಾಕಂದ್ರೆ ಬಹಳ ಜನ ಮಾಡಿ ಬಿಟ್ಟೋರು ಸ್ವಲ್ಪ ಜನ, ಮಾಹಿತಿ ಇಲ್ಲದೆ ಬಿಟ್ಟೋರು ಸ್ವಲ್ಪ ಜನ.
ಎಲ್ಲೆಲ್ಲ ಮಾಡ್ಬೋದು ಸರ್.
ಹ್ಮ್
ಒಳ್ಳೆ ಆದಾಯ ಇದೆ. ಒಂದು ತಿಂಗಳ ಒಂದು ಸಾಫ್ಟ್ವೇರ್ ಪೇಮೆಂಟ್ ಹೆಂಗಿರುತ್ತೆ ಆ ಪೇಮೆಂಟ್ ಬರುತ್ತೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್. ಈ ರೇಂಜಲ್ಲಿ ಮಾಡ್ಕೊಂಡ್ರೆ.
ಈ ರೇಂಜ್
ಹ್ಮ್ ಹ್ಮ್. ಅಂದಾಜು ಹೆಚ್ಚು ಕಮ್ಮಿ ಎಷ್ಟು ಬರ್ಬೋದು ಸರ್ ತಿಂಗಳಿಗೆ?
ಸರ್, 100 ಮೊಟ್ಟೆ ಮೇಯಿಸಿದ್ವಿ ಅಂತಂದ್ರೆ 1 ಕ್ವಿಂಟಲ್ವರೆಗೂ ಆಗುತ್ತೆ.
ಹ್ಮ್.
ಅದಕ್ಕೆ ಖರ್ಚು ಏನಪ್ಪ, ಇದಕ್ಕೇನು ಸುಣ್ಣ, ಬ್ಲೀಚಿಂಗ್ ಪೌಡರ್ ಅವೆರಡು ಖರ್ಚು, ಲೇಬರ್ ಖರ್ಚು.
ಹ್ಮ್.
ಲೇಬರ್ದೊಂದು 6,000 ಸರ್. ಮಿಕ್ಕಿದ ನಮ್ಮ ಆಳು ಇರ್ತಾನೆ.
ಹ್ಮ್.
ಹುಳದ್ದೊಂದು 3,600. ಸುಮಾರು ಏನಪ್ಪ ಅಂದ್ರೆ ಈಗ ಒಳ್ಳೆ ರೇಟ್ ಇದೆ ಈಗ.
ಹ್ಮ್.
85 90ವರೆಗೂ ಇದೆ, 90,000ವರೆಗೂ. 1 100 ಮೊಟ್ಟೆಗೆ 1 ಕ್ವಿಂಟಲ್ 90,000ವರೆಗೂ ಬರುತ್ತೆ.
1 ಕ್ವಿಂಟಲ್. ಹ್ಮ್ ಹ್ಮ್. ಆರಾಮಾಗಿ ನೀವು ಹೇಳ್ದಂಗೆ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಸಂಪಾದನೆ ಆಯ್ತು ರೀ.
ಹ್ಞೂ ಹ್ಞೂ
ಸರ್, ಈ 5 ಎಕರೆಗೂ ಸುತ್ತ ಬಾರ್ಡ್ರ್ ಗಿಡಗಳು ಹಚ್ಕೊಂಡ್ರಿ ಸರ್?
ಸುತ್ತ ಹಚ್ಚಿದ್ವಿ ಸರ್.
ಓಹೋ, ತೆಂಗಿನ ಗಿಡ ಎಷ್ಟಿದಾವೆ ಸರ್?
100 ತೆಂಗಿನ ಗಿಡ ಅದಾವ್ರಿ.
100 ತೆಂಗಿನ ಗಿಡ ರೀ.
100 ತೆಂಗಿನ ಗಿಡ.
ಏನ್ ಅಂತರ ಇಟ್ಕೊಂಡ್ರಿ ಸರ್?
20 ಫೀಟ್ ರೀ. ಒಂದು ಮರದಿಂದ ಇನ್ನೊಂದು ಮರಕ್ಕೆ 20 ಫೀಟ್.
ಈ 20 ಫೀಟ್. ಅದ್ರ ಮಧ್ಯದಲ್ಲಿ ಮತ್ತೆ ಒಂದೊಂದು ಗಿಡ ಹಾಕಿರಿ ಸರ್.
ಹಣ್ಣಿನ ಗಿಡ ಹಚ್ಚಿವಿ ಸರ್.
ಎಷ್ಟು ವೆರೈಟಿ ಅವ ಸರ್?
ಒಟ್ಟು 18 ವೆರೈಟಿ ಅದಾವ ನೋಡಿ ಸರ್.
ಯಾವ್ಯಾವ ಇದಾವ ಹೇಳ್ತೀರೇನು ಸರ್?
ಹಾಂ, ಹೇಳ್ತೇನೆ. ಪಿಂಕ್ ಆ್ಯಪಲ್ಲು, ಹಲಸಿನ ಹಣ್ಣು, ಅಲ್ಲಿಂದ ಅಂಜೂರು, ಸಂತ್ರ, ಮೋಸಂಬಿ, ಆ್ಯಪಲ್ಲು, ಮತ್ತು ಒಂದು 40 ಇದು ಇದೆ ಸರ್ ಮಾವಿನ ಗಿಡ.
ಹ್ಮ್.
ಅದರಲ್ಲಿ ಮಾವಿನ ಗಿಡದಲ್ಲೇ ಏನಪ್ಪ ಅಂದ್ರೆ 9 ವೆರೈಟಿ ಮಾವಿನ ಗಿಡ ಅದು.
ಮಾವು ಹಾಕಿರಿ. ಹ್ಮ್ ಹ್ಮ್.
ಮಾವು ಹಾಕ್ತೀವಿ 40 ಗಿಡದಲ್ಲಿ ರೀ. ಎಲ್ಲ ವೆರೈಟಿ ಇರಲಿ ಅಂತ ಹೇಳಿ.
ಹ್ಮ್ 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 ಹ್ಮ್.
ಅಲ್ಲಿಂದ ಮತ್ತು ಸಂತ್ರ, ಮೋಸಂಬಿ, ಆ್ಯಪಲ್ ಅದಾವ ರೀ.
ಹ್ಮ್ ಹ್ಮ್.
ಈಗ ಅಲ್ಲಿಂದ ಆ್ಯಪಲ್ ಬೇರ್ ಅಂತ ಅದಾವ.
ಹ್ಮ್ ಹ್ಮ್. ಬಾರೆ ಗಿಡ. ಹ್ಮ್ ಹ್ಮ್ ಹ್ಮ್.
ಬಾರೆ ಗಿಡ ರೀ. ಹಾಂ, ಇದು ಬಿಳಿ ನೀಲ್ದಣ್ಣು ಸರ್.
ವಾಟರ್ ಆ್ಯಪಲ್ ಎಷ್ಟಿದಾವೆ ಸರ್? ಹ್ಮ್.
ಇದು ಬ್ಲ್ಯಾಕ್ ನೀಲ್ದಣ್ಣು, ಮುಂದೆ ಬರೋದು ವೈಟ್ ಬಿಳಿ ನೀಲ್ದಣ್ಣು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ, ಇದು ಬಿಳಿ ನಿಲ್ದಾಣ ಏನು ಸರ್?
ಹಾಂ, ಇದು ಬಿಳಿ ನೀಲ್ದಣ್ಣು ಸರ್.
ಓಹೋ, ವೈಟ್ ಜಾಮೂನ್.
ಹಾಂ, ವೈಟ್ ಜಾಮೂನ್ ರೀ.
ಒಳ್ಳೆ ಸ್ವೀಟ್ ಇರ್ತದೆ ಸರ್ ಹಣ್ಣು.
ಹಣ್ಣು ಭಾಳ ತುಂಬ ಸ್ವೀಟ್ ಇರುತ್ತೆ ಸರ್.
ಓಹೋ, ವಾಟರ್ ಆ್ಯಪಲ್ ಕೂಡ ತುಂಬ ಬಿಟ್ಟಿದಾವೆ ಸರ್ ಹಣ್ಣು.
ಹಾಂ ಸರ್. ಇದು ಗ್ರೀನ್ ಕಲರ್ ವಾಟರ್ ಆ್ಯಪಲ್ಲು, ಅದ್ರ ಪಕ್ಕದ ಮರ pink water apple sir.
Pink water apple. ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಎಷ್ಟು ಗಿಡ ಅದಾವೆ sir water apple?
Water apple ಎರಡು ರೀ.
2 ಗಿಡ.
ಹಾಂ,
ಹ್ಮ್ ಹ್ಮ್ ಹ್ಮ್.
ಯಾವಾಗ್ಲೂ ಬಂದ್ರೆ ಏನು ಬಂದ್ರೂ ಇರಬೇಕು ಅಂತ ಹೇಳಿ.
ಹ್ಮ್ ಹ್ಮ್. ಎಲ್ಲ ಥರದ ಹಣ್ಣು ಸಿಗ್ಬೇಕಂತೇಳಿ.
ಸಿಗಬೇಕು. ಯಾವ ಸೀಸನಲ್ಲಾದರೂ ಬಂದ್ರೂ ಇರಬೇಕು ಹಣ್ಣು ಅಂತೇಳಿ.
ಹ್ಮ್ ಸರ್, ಇದಕ್ಕೆಲ್ಲ ನೀರಿನ ವ್ಯವಸ್ಥೆ ಯಾವ ಥರ ಮಾಡಿರಿ ಸರ್?
ಡ್ರಿಪ್ ಲೈನ್ ಅದು, ಡ್ರಿಪ್ ಅದು.
ಡ್ರಿಪ್ ಮುಖಾಂತರನೇ ಬಿಡ್ತೀವಿ ಸರ್. ಹ್ಮ್ ಹ್ಮ್.
ಡ್ರಿಪ್ಪಿನ ಮುಖಾಂತರ. ಸೋಲಾರ್ ಇದೆ ಸರ್. ಕರೆಂಟ್ ಹೋಗ್ಲಿ ಇದು ಇದ್ರೂ ಇರು, ಸೋಲಾರ್ ಪಂಪ್ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೋಲಾರ್ ಪ್ಲೇಟ್ ಅಳವಡಿಸಿ ಇದು ಕೂಡ್ಸಿರೋದು.
ಹ್ಮ್ ಹ್ಮ್. ಎನಿ ಟೈಮ್ ನೀರಿನ ವ್ಯವಸ್ಥೆ ಇರ್ತದೆ.
ನೀರಿನ ವ್ಯವಸ್ಥೆ ಗೌರ್ಮೆಂಟ್ನಿಂದ ಅದಕ್ಕೆ 1.5 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತು ಸರ್. ಅದು 3,46,000 ರೂಪಾಯಿ ಅದ್ರದ್ದು ಆ್ಯಕ್ಚುಲಿ ಪ್ರೈಸ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
1.5 ಲಕ್ಷ ಗೌರ್ಮೆಂಟು, 2 ಲಕ್ಷ ನಾನು ಕಟ್ಟಿದೆ ಸರ್.
ಹ್ಮ್ ಹ್ಮ್. ಸೋಲಾರ್ಗೆ.
ಸೋಲಾರ್.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಅನುಕೂಲ ಆಗ್ಯದ ಸರ್.
ಹಾಂ, ಅನುಕೂಲ ಆಗಿದೆ ಸರ್.
ಈಗ ತೆಂಗಿನ ಗಿಡ ಎಷ್ಟು ವರ್ಷದವ ಸರ್?
ಇದು 4 ವರ್ಷ ಸರ್. ಈ ಕಾಯಿ ಬಿಡ್ತಾ ಇದೆ.
ಹ್ಮ್ ಹ್ಮ್. ಅಂದ್ರೆ ಈ ತೆಂಗಿನ ಗಿಡದ ಜೊತೆಗೆ ಎಲ್ಲ ಹಣ್ಣಿನ ಗಿಡಗಳು ಹಾಕಿರಿ ಸರ್.
ಎಲ್ಲ ಎಲ್ಲ ಹಣ್ಣಿನ ಗಿಡ.
ಈಗ ಇನ್ನೊಂದು ವರ್ಷದಲ್ಲಿ ಎಲ್ಲಾ ಫ್ರೂಟ್ ನೋಡ್ಬೋದು ಸರ್.
ಎಲ್ಲ ಹಾಂ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಆದಾಯನೂ ಸಿಗ್ತದ, ಜೊತೆಗೆ ಬಾರ್ಡರ್ ಕ್ರಾಪ್ ಆಗಿರ್ತದೆ ಸರ್.
ಬಾರ್ಡ್ರು ಹಾಂ ಹಾಂ ತಂಪಾಗುತ್ತೆ.
ಒಳ್ಳೆ ಉಪಾಯ ಮಾಡಿರಿ ಸರ್.
ಇದು ಇದು ಕಲ್ಪವೃಕ್ಷ ಅಂತಾರಲ್ಲ ಸರ್, ಕಲ್ಪವೃಕ್ಷ ಇದು.
ಹಾ ಸರ್.
ಕಾಮಧೇನು ಅಂದ್ರೆ ಆಕಳು.
ಹಾ ಸರ್, ಎರಡು ನಿಮ್ಮ ಹತ್ರ ಇದಾವೆ.
ಹಾಂ ಹಾಂ ಸರ್.
<laughs> ತುಂಬಾ ಖುಷಿ ಆಯ್ತು ಸರ್.
ಆಯ್ತು.
ಸರ್, ಒಟ್ಟ ಬಾರ್ಡ್ರ್ ಒಟ್ಟ ಖಾಲಿ ಇಟ್ಟಿಲ್ರಿ ನೀವು?
ಸರ್, ಬಾರ್ಡ್ರಲ್ಲಿ ನಾವು ಕುಂಟಿ ಹೊಡ್ಯಕ್ ಬರೋದಿಲ್ಲ. ಅದು ಅಲ್ಲದೆ ಬಾರ್ಡ್ರ್ ಸೇಫ್ ಇರುತ್ತೆ ಅಂತ ಹೇಳಿ, ತಂಪಿರುತ್ತೆ ಅಂತ ಹೇಳಿ ಸುಮಾರು ಎಲ್ಲ ಮರಗಳನ್ನು ಹಚ್ಚಿರೋದು ನಾವು. ಇಲ್ಲೇನು ಇಲ್ಲಿವರೆಗೂ ನಾವು ಒಳಗಡೆ ಬಂದು ನಾವು ಕುಂಟಿ ಹೊಡ್ಯಕ್ ಆಗೋದಿಲ್ಲ.
ಗಳೆ ಹೊಡ್ಯಕ್ಕಾಗಲ್ಲ. ಹಾ.
ಇದ್ರದ್ದು ಎಷ್ಟು ಆದಾಯ ಬರುತ್ತೆ ಮುಂದಿನ ದಿನದಲ್ಲಿ ಏನಪ್ಪಾ ಅಂದ್ರೆ ಇದ್ರಕ್ಕ ಜಾಸ್ತಿ ಆದಾಯ ನಮ್ಗೆ ತೆಂಗಿನಲ್ಲಿ ಬರುತ್ತೆ ಸರ್.
ಬರೀ ಬಾರ್ಡ್ರ್ ಇಂದ ಬರ್ತದೆ.
ಬಾರ್ಡ್ರಿಂದ ಬರುತ್ತೆ ಸರ್.
ಹ್ಮ್ ಹ್ಮ್.
ವರ್ಷಕ್ಕೆ 3 ಫಸಲು ಬರ್ತಾವ್ರಿ ತೆಂಗು.
ಹಾ ರೀ. ಜೊತೆಗೆ ಹಣ್ಣಿನ ಗಿಡಗಳು ಅವ್ರಿ.
ಹಣ್ಣಿನ ಗಿಡಗಳು ಇರ್ತಾವೆ. ಈಗೆಲ್ಲ ಸುಮಾರು ನೋಡ್ತಾ ಇದ್ರೆ ನಾವು ಹಚ್ಚಿ 3 ವರ್ಷ ಆಯ್ತು, ಎಲ್ಲ ಹೂವು ಎಲ್ಲ ಬಿಡ್ತಾ ಇದೆ. ಮಾವಿನ ಗಿಡ ಆಗ್ಲಿ ಎಲ್ಲ ನಿಂಬು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಹಣ್ಣುಗಳು ಈಗ ಒಂದು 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 ಬರ್ತಾ ಬಿಡ್ತಾ ಇದೆ.
ಹ್ಮ್ ಹ್ಮ್.
ಇವೆಲ್ಲ ತಂದಿರೋದು ನಾವು ರಾಜಮಂಡ್ರಿಯಿಂದ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಕ್ವಾಲಿಟಿ ಇರುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್. ಈ ತೆಂಗು ವೆರೈಟಿ ಯಾವ್ದು ಸರ್?
ಇದು ಎಳ್ನೀರು ಪ್ಲಸ್ ಕಾಯಿ ಇರೋದ್ರಿ. ಹಾ, ಎರಡು.
ಎರಡು ಬರ್ತದೆ. ಹ್ಮ್ ಹ್ಮ್. ಕಾಯಿಗೆ ಆಗ್ತದ, ನೀರಿಗೆ ಆಗ್ತದ.
ನೀರು.
3 ವರ್ಷ 4 ವರ್ಷದಲ್ಲೇ ಬಂದ್ಬಿಟ್ಟದ ಸರ್.
4 ವರ್ಷಕ್ಕೆ ಬರ್ತದೆ ಸರ್ ಫಲ.
ಹ್ಮ್ ಹ್ಮ್. ಓಕೆ ಸರ್, ಒಳ್ಳೆ ಐಡಿಯಾ ಮಾಡ್ರಿ ಸರ್ ನೀವು.
ಹೈಬ್ರಿಡ್ ಅಂತಾರೆ. ಹಾ ಸರ್.
ಯಾಕಂದ್ರೆ ಎಷ್ಟೋ ಬದುಗಳು ಖಾಲಿ ಇರ್ತಾವ ಸರ್.
ಖಾಲಿ ಇರ್ತಾವ, ಖಾಲಿ ಬಿಡಬಾರ್ದು ಅಂತೇಳಿ ಒಂದು ಉದ್ದೇಶದಿಂದ ನಾವು ಇನ್ಸೈಡ್ ನಾವು ಎಷ್ಟು ಬೆಳಿತೀವಿ ಅದಕ್ಕ ಜಾಸ್ತಿ ಇದು ಆದಾಯ ಕೊಡ್ತದೆ ಸರ್.
ಆದಾಯ ಕೊಡ್ತದ. ಹ್ಮ್ ಹ್ಮ್. ಒಂದ್ ವೇಳೆ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಇದ್ರಲ್ಲಿ ಲಾಸ್ ಆದ್ರೂ ಇದರಿಂದ ತೂಗಿಸ್ಬೋದು.
ಅಂದ್ರೆ ಇದು ಹಿಡಿತದೆ ಸರ್ ನಮಗೆ.
ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್.
ಒಳ್ಳೆ.
ಸರ್, ಈ ಪ್ಲಾಟ್ ಎಷ್ಟು ಎಕರೆ ಸರ್?
ಇದು 4 ಎಕರೆ ಲೀಸ್ ಮೇಲೆ ತಗೊಂಡಿದ್ದು ಸರ್ ಇದು.
ಲೀಸ್ ಮೇಲೆ ತಗೊಂಡಿರಿ.
ಹಾ, ಲೀಸ್.
ಇದ್ರೊಳಗೆ ಏನೇನ್ ಮಾಡ್ರಿ ಸರ್?
ಇದು ಇದ್ರ ಮೇಲೆ ಏನಪ್ಪಾ ಅಂತಂದ್ರ ಕವಳಿ ಹಾಕಿದ್ವಿ, ಭತ್ತ ಹಾಕಿದ್ವಿ.
ಹ್ಮ್ ಹ್ಮ್. ಭತ್ತ. ಹ್ಮ್.
ಒಂದು 95 ಪಾಕೆಟ್ ಅದಾವ್ರಿ, 95 ಚೀಲ ಭತ್ತ ಆಯ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೇಸಿಗೆಯಲ್ಲಿ ಏನಪ್ಪಾ ಅಂತಂದ್ರ ಭತ್ತ ಈಗ ಹಾಕಲ್ಲಲ್ಲ ಅಂತ ಹೇಳಿ ತರಕಾರಿ ಆದ್ರೂ ಹಾಕೋಣ ಅಂತ ಹೇಳಿ ಒಂದ್ 2 ಎಕರೆ ಗೋಧಿ ಹಾಕಿರೋದ್ರಿ.
ಹ್ಮ್ ಹ್ಮ್.
ಮಿಕ್ಕಿದ್ದು ಒಂದು ಅರ್ಧ ಎಕರೆಯಲ್ಲಿ ಸ್ವೀಟ್ ಕಾರ್ನ್ ಇದೆ.
ಹ್ಮ್.
ಅಲ್ಲಿಂದ ಒಂದು ಅರ್ಧ ಎಕರೆಯಲ್ಲಿ ಕ್ಯಾಬೇಜು, ಅರ್ಧ ಎಕರೆ ಇದು ಕಾಲಿಫ್ಲವರು, ಒಂದು 10 ಗುಂಟ ಟಮಾಟ, 10 ಗುಂಟ ಬದನೆ ಇರ್ಲಿ ಅಂತ ತರಕಾರಿನೂ ಮಾಡ್ತೀನಿ ಸರ್.
ಓಹೋ. ಹ್ಮ್ ಹ್ಮ್ ಹ್ಮ್. ಈ ತರ ಎಲ್ಲ ತರಕಾರಿಗಳು ಮಾಡ್ಕೊಂಡ್ರಿ ಸರ್. ಹ್ಮ್ ಹ್ಮ್. ಇದಕ್ಕೆಲ್ಲ ಮಾರ್ಕೆಟಿಂಗ್ ವ್ಯವಸ್ಥೆ ಆದ್ರಿ?
ಹಾಂ ಸರ್, ಸೇಡಮ್.
ಎಲ್ಲಿ ಹೋಗ್ತಾವ ಸರ್ ಇವು?
ಸೇಡಮ್ ರೀ.
ಸೇಡಂಗೆ ಆದ್ರಿ.
ಹಾಂ, ಸೇಡಮ್.
ಹ್ಮ್ ಹ್ಮ್. ಸರ್, ಇದಕ್ಕೆಲ್ಲ ಕ್ಯಾಬೇಜಲ್ಲಿ ಏನೇನು ಅಂತರ ಇಟ್ಕೊಂಡ್ರಿ ಸರ್ ಸಾಲು?
ಇದಕ್ಕೆ ಅಂತರ ಅಂತೇನಿಲ್ಲ, ಒಂದು ಅರ್ಧ ಅಡಿ, ಒಂದು ಹಾಫ್ ಅರ್ಧ ಫೀಟ್ ಅಂತರ ಸರ್.
ಹ್ಮ್. ಸಾಲಿನ ಸಾಲಿಗೆ ರೀ?
ಸಾಲಿನ ಸಾಲಿಗೆ 2 ಫೀಟ್ ಇದೆ ಸರ್.
2 ಫೀಟ್ ಇಟ್ಕೊಂಡ್ರಿ.
ಹಾಂ,
ಹ್ಮ್ ಹ್ಮ್. ಎಷ್ಟು ದಿನದ ಸರ್ ಇದು?
ಇದು ಈಗ ಒಂದು ತಿಂಗಳದ ಸರ್. ಇನ್ನೊಂದು 35-40 ದಿನಕ್ಕೆ ಏನಪ್ಪ ಅಂದ್ರೆ ಇದು ಮಾರ್ಕೆಟಿಗೆ ಬರುತ್ತೆ ಸರ್.
ಕಟಿಂಗ್ ಬರ್ತದೆ ರೀ.
ಹಾಂ, 65ರಿಂದ 75ನೇ ದಿವಸದ ಒಳಗಾಗಿ ಇದು ಕ್ಲಿಯರ್ ಆಗಿಬಿಡುತ್ತೆ ಸರ್.
ಹ್ಮ್ ಹ್ಮ್. ಸರ್, ಇದ್ರೊಳಗ ಏನ್ ಸಮಸ್ಯೆ ಬರ್ತದೆ ಸರ್ ಜಾಸ್ತಿ?
ಏನು ಹುಳದ ಸಮಸ್ಯೆ ಸರ್, ಅದೊಂದು ಮೇಂಟೈನ್ ಮಾಡಿದ್ರೆ ಆಯ್ತು
ಹ್ಮ್ ಹ್ಮ್ ಹ್ಮ್. ಅದೊಂದು ಮೇಂಟೈನ್ ಮಾಡಿದ್ರೆ ಆಯ್ತು. ಹ್ಮ್ ಹ್ಮ್. ಸರ್, ಇಷ್ಟು 5 ಎಕರೆಯಲ್ಲಿ ರೇಷ್ಮೆ ಕೃಷಿ ಮಾಡ್ತಾ ಇದ್ದೀರಿ, ಜೊತೆಗೆ ಹಲವಾರು ಹಣ್ಣಿನ ಗಿಡಗಳನ್ನ ಹಾಕಿರಿ, ತೆಂಗಿನ ಗಿಡ ಹಾಕಿರಿ. ಈಗ ವೈಜ್ಞಾನಿಕವಾಗಿ ಯಾವ ತರ ಸಲಹೆ ಪಡಿತೀರಿ, ಯಾವ ರೀತಿ ಅನುಕೂಲ ಆಗಿದೆ ಸರ್ ನಿಮ್ಗೆ?
ಸರ್. ನಮಗೇನೋ ಸ್ವಲ್ಪ ಪ್ರಾಬ್ಲಮ್ ಕೃಷಿ ವಿಜ್ಞಾನ ಕೇಂದ್ರ ಇದೆ ಸರ್, ಇಲ್ದಾರ horticulture ರೇಷ್ಮೆ ಇಲಾಖೆಗೆ ಹೋಗಿ ಕೇಳ್ತೀವಿ.
ಹ್ಮ್ ಹ್ಮ್.
ರೇಷ್ಮೆ ಇಲಾಖೆಯಲ್ಲಿ ಅನಿಲ್ ಸರ್ ಅಂತಿದ್ದಾರೆ, ಶಿವಾನಂದ್ ಸರ್ ಇದ್ದಾರೆ, JD sir ಭಾಳ ಒಳ್ಳೆಯವರು.
ಹ್ಮ್. ಹ್ಮ್ ಹ್ಮ್.
ಅವರೇ ಬಂದು ಮಾರ್ಗದರ್ಶನ ಬಂದು ಮಾಡಿಕೊಟ್ಟು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಇದರಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ರಾಜು ತೆಗಳಿ ಸರ್ ಇದಾರ್ರಿ, ಜಹೀರ್ ಅಹಮದ್ ಸರ್ ಇದಾರೆ.
ಹ್ಞೂ ರೀ. ಹ್ಞೂ.
ಅವ್ರಿಗೇನು ನಾವು ಮುಖತಃ ಭೇಟಿ ಆಗದಿದ್ರು ಪರವಾಗಿಲ್ಲ, ಇಲ್ಲಿಂದ ಒಂದು ಫೋಟೋ ಹಾಕಿದ್ರೆ ಅವರು ಇದ್ರದ್ದು ಇದು ಮಾಡು, ಇದು ಇದಕ್ಕೆ ಸಜೆಷನ್ ಕೊಡ್ತಾರೆ ಸರ್, ಇಮಿಡಿಯೇಟ್ ಕೊಡ್ತಾರೆ.
ಸಜೆಷನ್ ಕೊಡ್ತಾರ್ರಿ. ಹ್ಮ್ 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 ಹ್ಮ್. ಒಟ್ನಲ್ಲಿ ಇಲಾಖೆಗಳ ಕಡೆಯಿಂದ ಅನುಕೂಲ ಆಗ್ಯದ ಸರ್.
ಅನುಕೂಲ ಆಗ್ಯದ ಸರ್, ತುಂಬಾ ಅನುಕೂಲ ಆಗ್ಯದ.
ಹ್ಮ್ ಹ್ಮ್. ಸರ್, ಇದೇನ್ ಸರ್ ಬಾವಿ?
ಸರ್, ಇದೇ ಬಾವಿ.
ಹ್ಮ್ ಹ್ಮ್. ಎಷ್ಟು ಫೂಟ್ ಗುಮ್ಮ ಸರ್?
ಇದು 10 ಫೀಟ್ ಗುಮ್ಮತ್ ಸರ್.
ಅಷ್ಟೇ ಸರ್?
ಹಾ, 10 ಫೀಟ್ ಸರ್.
10 ಫೀಟ್ ರೀ? ಹ್ಮ್.
ಈಗ ಇರೋದು ನೀರು 6 ಫೀಟ್.
ಹ್ಞೂ ಹ್ಞೂ.
3 ಪಂಪ್ ನಿಮ್ಮೆದುರಿಗೆ ಕಾಣಿಸ್ತಾ ಇದೆ, 3 ಪೈಪ್ ಇದೆ ಸರ್.
ಹೌದ್ರಿ.
ಎಷ್ಟು ಕಂಟಿನ್ಯೂ ಚಾಲು ಇಟ್ರು ನೀರ್ ಸವೆಲ್ ಸರ್. ಮಳೆಗಾಲದಲ್ಲಿ ಓವರ್ ಫ್ಲೋ ಆಗ್ತಾವ ಅಂತ ಹೇಳಿ 3 ಪಂಪ್ ನಾವು ಚಾಲು ಮಾಡಿ ಬಾಜು ಒಂದು ನಾಲಿ ಬರ್ತದೆ ಸರ್, ಇದು ನಾಲಿ ಬಿಡ್ತಾ ಇರ್ತೀವಿ, ಹೊರಗಡೆ ಕಳಿಸ್ತೀವಿ.
ಹೊರಗಡೆ ಕಳಿಸ್ತೀರಿ ನೀರು?
ನೀರ್ ಇಟ್ರೆ ಎಲ್ಲರೂ ಮೇಲ್ಗಡೆ ಬಂದ್ಬಿಡ್ತದೆ ಸರ್ ನೀರು ತುಂಬಿ.
ಅಷ್ಟು ನೀರಿದೆ. ಓಹೋ ಹೋ ಹೋ. ಬಹಳ ವಿಚಿತ್ರ ಸರ್ ಇದು.
ಹಾ ಸರ್.
ತುಂಬಾ ಚೆನ್ನಾಗೈತಿ. ನೀರ್ ನೋಡಿದ್ರೆ ಸ್ವಲ್ಪನೇ ಕಾಣ್ತಾವ. ಇದು 5 ಎಕರೆ ಹೊಲಕ್ ಉಣಿಸ್ತೀರಿ ಇದ್ರಲ್ಲೇ.
ಹಾ, 5 ಎಕರೆ ಸರ್ ಇದು. ಇನ್ನೊಂದು ಇದು ಪಕ್ಕದ 5 ಎಕರೆ ಕಬ್ಬಿದೆ ಸರ್. ಇದು 5 ಎಕರೆ ತರಕಾರಿ ಇದೆ ಸರ್.
ತರಕಾರಿ. ಹ್ಮ್ ಹ್ಮ್.
ಲೀಸ್ಗೆ ಹಾಕೊಂಡಿದ್ದೆ 5 ಎಕರೆ.
10-15 ಎಕರೆ ಕುಣಿಸ್ತೀರಿ ಇದ್ರ ನೀರು.
ಜಾಸ್ತಿ ಆದ ನೀರು ಪಕ್ಕದ ಹೊಲದವ್ರು ಏನಪ್ಪ ಅಂದ್ರೆ ನಾವು ನೀರಾವರಿ ತೊಗರಿ ಹಾಕೊಳ್ತೀವಿ ಅಂದ್ರೆ ಅದು ಯೂಸ್ ಮಾಡ್ಕೊಳ್ರಪ್ಪ, ನಾನು ನೀರಿಟ್ಟು ನಾನು ಏನ್ ಮಾಡ್ಲಿ.
ಹ್ಮ್. ಮೇಲ್ಗಡೆ ಒಂದ್ ಸುಂದರವಾದ ಶಿವನ ಲಿಂಗ ಕೂರ್ಸ್ತೀರಿ ಸರ್, ತುಂಬಾ ಚೆನ್ನಾಗೈತಿ.
ಅದು ನಮ್ಮ ತಂದೆ ಸ್ಮರಣಾರ್ಥ ಅಂತ ಹೇಳಿ.
ಹ್ಮ್ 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 ಹ್ಮ್. ಒಟ್ನಲ್ಲಿ ಈ ಬಾವಿ ನಿಮ್ಗೆ ಒಂಥರ ಇದಿದ್ದಂಗೆ ಸರ್, ಅಕ್ಷಯ ಪಾತ್ರೆ ಇದ್ದಂಗೆ.
ಹಾ ಸರ್, ಬಗ್ಗೆ ಅಕ್ಷಯ ಪಾತ್ರ ಇದ್ದಂಗೆ ಸರ್.
<laughs> ತುಂಬಾ ಖುಷಿ ಆಯ್ತು ಸರ್.
ಹಾ, ಅಷ್ಟ ಅಷ್ಟ.